ಗದಗ ಜಿಲ್ಲೆಯಲ್ಲಿ ರೊಚ್ಚಿಗೆದ್ದ ಈರುಳ್ಳಿ ಬೆಳೆಗಾರರು ಮತ್ತು ಅನ್ನದಾತರು. ಹೌದು, ಈರುಳ್ಳಿ ಹಾಗೂ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡುವಂತೆ ಒತ್ತಾಯವನ್ನ ಹೇರಲಾಗಿದ್ದು, ಗದಗ ಹಾಗೂ ಬಾಗಲಕೋಟೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಗದಗ ತಾಲೂಕಿನ ಕೋಟಮಚಗಿ ಗ್ರಾಮದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದು, ರಸ್ತೆಗೆ ಅಡ್ಡಲಾಗಿ ಚಕ್ಕಡಿ ವಾಹನ ನಿಲ್ಲಿಸಿ ರಸ್ತೆಯನ್ನ ಬಂದ್ ಮಾಡಿ ಧರಣಿ ಕೂತು ರೈತರು ತಮ್ಮ ಒಂದು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ವಾಹನ ಸವಾರರ ಪರದಾಟ ಈಗ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಒಂದು ಪ್ರತಿಭಟನೆಯಿಂದಾಗಿ ಈರುಳ್ಳಿ ಹಾಗೂ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲು ಒತ್ತಾಯವನ್ನ ಹೇರಲಾಗಿದ್ದು, ಸ್ಥಳಕ್ಕೆ ಡಿಸಿ ಹಾಗೂ ಜಿಲ್ಲಾಧಿಕಾರಿಗಳು ಬರುವಂತೆ ಒತ್ತಾಯವನ್ನ ಮಾಡಲಾಗ್ತಿದೆ. ರೊಚ್ಚಿಗೆದ್ದ ಅನ್ನದಾತರು ಸ್ಥಳಕ್ಕೆ ಬರುವಂತೆ ಉಸ್ತುವಾರಿ ಸಚಿವರು ಬರುವಂತೆ ಪಟ್ಟು ಹಿಡಿದಿದ್ದು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಬರುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಸಿಎಂ ಬದಲಾವಣೆಯಲ್ಲಿ ಸರ್ಕಾರ ಮುಳುಗಿದೆ, ರಾಜಕಾರಣಿಗಳು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ, ರೈತರ ಪರಿಸ್ಥಿತಿ ಸರ್ಕಾರ ಅರ್ಥ ಮಾಡಿಕೊಳ್ತಾ ಇಲ್ಲ, ರಾಜ್ಯ ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಲಿಸ್ತೇವೆ ಎಂದು ಎಚ್ಚರಿಕೆಯ ಗಂಟೆಯನ್ನ ಕೊಟ್ಟಿದ್ದಾರೆ ಅನ್ನದಾತರು.
ತಾಲೂಕು ಜಿಲ್ಲಾ ಗದಗ ಇವರ ನೇತೃತ್ವದಲ್ಲಿ ಈ ಒಂದು ಹಿರಿಯರಾಗಿರುವ ಚೌಡರೆಡ್ಡಿ ಅವರೇ, ಜಗದೀಶ್ ಅವರೇ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರೇ, ಇಲ್ಲಿ ನೋವು ಅನಿಸ್ತು.
Yes sir, yes sir.
ಅಂತ ಬಂಪರ್ ಬೆಳೆ ಬಂದಿರೋದನ್ನ ಅಕಾಲಿಕ ಮಳೆಯಿಂದ ಹೆಸರು ಬೆಳೆ ಹಾನಿ ಆಗೋಯ್ತು.
ಹೌದ್ರಾ? ಎಸ್ ಸರ್, ಸಿಗ್ತೇನೆ ಸರ್. ಎಷ್ಟು ಗಂಟೆಗೆ ಸಿಗಲಿ? ಮಾಡಿರಿ ಮಾಡಿರಿ ಮಾಡಿರಿ. ನಾನು ಕೋರ್ಟು ಮಚ್ಚಿಗೆ ಬಂದೀನಿ, ಈಗ ಬರ್ತೀನಿ ನಾನು ನಾಲ್ಕು ಗಂಟೆಗೆ.
ಅದರ ಮಧ್ಯದಲ್ಲಿ ಅದು ಅಳಿದು ಉಳಿದಿದ್ದು ಇನ್ನೊಂದು ಗೋವಿನ ಜೋಳ ಮತ್ತು ಈರುಳ್ಳಿ, ಇದು ಒಂದು ಹಕ್ಕೊತ್ತಾಯ ಇದೆ.
Yes sir, yes sir.
ಆ ನಿಟ್ಟಿನೊಳಗ ಲಕ್ಷ್ಮೇಶ್ವರದಲ್ಲಿ ಕೂಡ ಆ, ಪಟ್ಟಣದಲ್ಲಿ ರೈತ ಬಾಂಧವರು ಅಲ್ಲಿ ಕೂಡ ಧರಣ, ಆ, ಇದೇ ಸೇಮ್ ಡಿಮಾಂಡ್ಸ್ ಅನ್ನು ಇಟ್ಕೊಂಡು ಅಲ್ಲಿ ಧರಣಿ ಕೂತಿದ್ದಾರೆ. ಎಂ ಎಸ್ ಪಿ ಮಾಡಬೇಕು ಅನ್ನೋದು ಅವ್ರದ್ದು ಹಕ್ಕೊತ್ತಾಯ ಇದೆ. ಅಲ್ಲಿ ಕೂಡ ಮೊನ್ನೆ ಶನಿವಾರ ದಿವಸ ಡಿ ಸಿ ಸರ್, ನಾನು ಎಲ್ಲರೂ ಹೋಗಿ ರೈತ.